ಹಾಗೂ ನಮ್ಮ MP ಆಗಿರ್ತಕ್ಕಂಥ CP Muralagiriyappa ಅವರು 1994ರಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದಾಗ IRDP loan ಕೊಟ್ಟಿರಲಿಲ್ಲ ಜನಗಳಿಗೆ ಇಲ್ಲಿ ತಡಕೂರು ಗ್ರಾಮೀಣ ಬ್ಯಾಂಕ್ನಿಂದ. ನಾನು ಅಧ್ಯಕ್ಷ ಆದಾಗ ಮೂಡಲಗಿರಿಯಪ್ಪನವರಿಂದ ಪ್ರೆಷರ್ ಹಾಕಿ ಸುಮಾರು 25 ಜನಕ್ಕೆ, ಅವತ್ತು ಕಡಿಮೆ ಅಮೌಂಟ್ ಅಂತ ಕಾಣುತ್ತೆ 5,000, 25 ಜನಕ್ಕೆ ಲೋನ್ ವಿತರಣೆ ಮಾಡ್ಸಕ್ಕೆ ಅವ್ರನ್ನ ಕರೆಸಿದೆ. ಆಗ ವೀರಪ್ಪ ಇಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಇಲ್ಲ ಕಾರಣ ನೀವು ಕಡ್ಡಾಯವಾಗಿ ನಮ್ಮ ಊರಿಗೆ ಹೈಸ್ಕೂಲ್ ಮಂಜೂರು ಮಾಡಿಸಲೇಬೇಕು ಅಂತೇಳಿ ಒತ್ತಡ ಮಾಡಿದೆ. ಅವತ್ತು ಅವ್ರು ಆಶ್ವಾಸನೆ ಕೊಟ್ಟು ಬಿಡಪ್ಪ ಮಾಡಿಸ್ಕೊಡ್ತೀನಿ ಅಂತೇಳಿ. ವೀರಪ್ಪ ಮೊಯ್ಲಿನೂ ಮೂಡಲಗಿರಿಯಪ್ಪರು ಬಹಳ ದೋಸ್ತಿ. ಅವತ್ತು 8 ದಿನಕ್ಕೆ ಈ ಪ್ರೌಢಶಾಲೆಯನ್ನು ಮಂಜೂರಾತಿ ಮಾಡಿದ್ರು. ಹಾಗೂ ಜಾಗಕ್ಕೆ ಭಾರಿ ಇಕ್ಕಟ್ಟಾಯಿತು. ನಾನು ಸುಮಾರು ಹೋರಾಟ ಮಾಡಿ ಓಬಾಪುರದಲ್ಲಿ ಸರ್ವೆ ನಂಬರ್ನಲ್ಲಿ 8 ಎಕರೆ 30 ಗುಂಟೆನೋ ನನಗೆ ಜ್ಞಾಪಕ ಇಲ್ಲ, ಅದನ್ನ ನಾನು ತಹಸೀಲ್ದಾರಿಂದ ಮಂಜೂರಾತಿ ಕೊಡಿಸಿದೆ. ಅವತ್ತು ಮಂಜೂರಾತಿ ಕೊಡಿಸಿದೆ. ನಮ್ಮೂರು ಗ್ರಾಮಸ್ಥರು ಏನಂದ್ರು ಅಂದ್ರೆ ಹಿರಿಯರು, ಇಲ್ಲ ಕಣಪ್ಪ ಅದು ಓಬಾಪುರಕ್ಕೆ ಸೇರುತ್ತೆ ಶಾಲೆನೆ, ನಾವು ದೊಡ್ಡಬಾಣಗೆರೆಯಲ್ಲಿ ಇಟ್ಕೋಬೇಕು ಅಂದಾಗ ಸೈಟ್ ಬಹಳ ಇಕ್ಕಟ್ಟಾಯಿತು. ಆದ್ರೆ ದಿವಂಗತ ಗುಂಡಪ್ಪನವರು, ಜಯಕೃಷ್ಣವರು ದೊಡ್ಡ ಮನಸ್ಸು ಮಾಡಿ ಈ ಸೈಟನ್ನ ಈ ಪ್ರೌಢಶಾಲೆಗೆ ಬರ್ಕೊಟ್ರು. ಅವ್ರ ಇವತ್ತು ನಾವು ಸ್ಮರಿಸ್ಕೋಬೇಕಾಗುತ್ತೆ. ಆವಾಗ ಹೈಸ್ಕೂಲ್ ಮಂಜೂರಾದಾಗ ಅಡ್ವೈಸ್ ಆಗಿ ರಂಗರಾಮಣ್ಣವರು ಮತ್ತೆ ನಾಗರಾಜಪ್ಪರು, ಈ ನಾಗರಾಜಪ್ಪರು ಮುಂಚೆ ಬಂದರು. 1998ಗೆ ಶಾಂತಪ್ಪರು ಬಂದರು ಅಂತ ಕಾಣುತ್ತೆ. ಅವತ್ತು ಪ್ರತಿ ನಾನು ವಾರಕ್ಕೆ 2 ಸಲ ವಿಸಿಟ್ ಕೊಡ್ತಿದ್ದೆ ಈ ಶಾಲೆ. ಯಾಕಂದ್ರೆ ಹೊಸದಾಗಿ ಪ್ರಾರಂಭ ಆದಾಗ ತೊಂದರೆ ಕೊರತೆಗಳು ಇರ್ತವೆ ಅಂತೇಳಿ. ಅವತ್ತಿನ ದಿನ ಇದು ಲ್ಯಾಂಡ್ ಆರ್ಮಿಗೆ ಒಂದೇ ಒಂದು ಬಿಲ್ಡಿಂಗ್ ಹಾಕಿರು. ದೊಡ್ಡ ಮನಸ್ಸು ಮಾಡಿ ನಮ್ಮೂರವರೇ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ BS ಗುಜ್ಜರಪ್ಪನವರು 4 ಶಾಲೆನ ಅಥವಾ 3 ಶಾಲೆನ ನಾವೇ ಕನ್ಸ್ಟ್ರಕ್ಷನ್ ಮಾಡಿದ್ದು. ಅವತ್ತು ನಾನು ಪ್ಲಾಟ್ ರೂಮ್ ಮಾಡಬೇಕು ಅಂತೇಳಿ ನಾನು ಇಂಜಿನಿಯರ್ ಹತ್ರ ವಾದ, ಇಲ್ಲಪ್ಪ ಈ ಶಾಲೆಯಲ್ಲಿ ಸ್ಲೋಪ್ ಆಗಿ ಬಿಲ್ಡಿಂಗ್ ಮಾಡ್ಬೇಕು ಅಂತ ಅವರು ವಾದ. ಆದ್ರೆ ಏನೂ ಮಾಡೋಕ್ಕಲ್ಲ, ಸರ್ಕಾರದ ಕಾನೂನು ಮೇರೆಗೆ ಅದು ಸ್ಲೋಪ್ ಬಿಲ್ಡಿಂಗ್ ಮಾಡಿದ್ರು, ಅದ್ರ ಮೇಲೆ ಕಟ್ಟಡ ಮಾಡೋಕ್ಕಾಗಲಿಲ್ಲ. ಇತ್ತೀಚೆಗೆ ಶಾಂತಪ್ಪನವರ ಅವಧಿಯಲ್ಲಿ ಬಹಳ ಬಿಲ್ಡಿಂಗ್ ಆಗಿ ಶಾಲೆ ಅಭಿವೃದ್ಧಿ ತಂದು ನಮ್ಮೂರಿನ ಈ ಗ್ರಾಮಸ್ಥರು ಹಾಗೂ ಹಳೆ ವಿದ್ಯಾರ್ಥಿಗಳಿಗೆ ಈ ಕೊಂಡಿ ರಸ್ತೆಗೆ ಅವರ ವಿಶ್ವಾಸ ಬಹಳ ಹೆಚ್ಚಾಗಿ ಈ ಸಮಾರಂಭ ಮಾಡಕ್ಕೆ ಅದ್ಭುತವಾಗಿ ಇದೆಲ್ಲ ಕಾರಣ ಊರಿನವರು, ಗ್ರಾಮಸ್ಥರು, ಶಾಂತಪ್ಪರ ವಿಶ್ವಾಸದ ಮೇರೆಗೆ ಇಂಥ ಒಂದು ಇಡೀ ತಾಲೂಕಿನಲ್ಲಿ ನಾನು ಅಂದ್ಕೊಂಡಂಗೆ ಕಲಂಬೆಯಲ್ಲಿ ಒಂದ್ಸಲ ಮಾಡಿದ್ರು. ಇಷ್ಟು ವಿಜೃಂಭಣೆಗೆ ಮಾಡಿರಲಿಲ್ಲ ಅಂತ ಕಾಣುತ್ತೆ ನಾವು ಇದ್ರಾಗ ನೋಡಿದ್ದು. ಬಟ್ ಎರಡನೇದು ನಾನು ಕಂಡಂಗೆ ಈ ಬೀಳ್ಕೊಡುಗೆ ಸಮಾರಂಭನ ಶಾಂತಪ್ಪನವರಿಗೆ ಮಾಡಿರೋದು ನಮಗೆಲ್ಲ ಊರಿನವ್ರಿಗೂ, ಮಕ್ಕಳಿಗೂ, ಹಳೆ ವಿದ್ಯಾರ್ಥಿಗಳು ಬಹಳ ಸಂತೋಷ. ದಯವಿಟ್ಟು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರ ಮಕ್ಕಳಿಗೂ ಹೆಚ್ಚಿನದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಈ ಸಮಯದ ಅಭಾವ ಇರೋದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.